ನಮಸ್ಕಾರ ಬಂಧುಗಳೇ, ನಾನು ನಿಖಿಲ್ ಅಂತ, ಆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಆ, ನಾವು ದೇವನಹಳ್ಳಿಯಲ್ಲಿದ್ದೀರಿ. Devanahalli inspection bungalow I B ಹತ್ರ ಇದ್ದೀರಿ. ಈ I B ಇಷ್ಟು ದಿನ ಇರಲಿಲ್ಲ. ಇಷ್ಟು ದಿನ ಯಾವುದೇ ವಾ- ವಾಹನಗಳು ಬಂದರು, ಯಾವುದೇ ಸರ್ಕಾರಿ ವಾಹನಗಳು ಬಂದರು ಬಿಡ್ತಾಯಿದ್ರು, ಯಾವುದೇ ಪ್ರೈವೇಟ್ ವಾಹನಗಳು ಬಂದರು ಬಿಡ್ತಾಯಿದ್ರು, ಎಲ್ಲ ವಾಹನಗಳು ಬಂದರು ಬಿಡ್ತಾಯಿದ್ರು. ಆದರೆ ಇವಾಗ ಏನು ಮಾಡಿದ್ದಾರೆ ನೋಡಿ, ಆ, ಇಲ್ಲಿ ತೋರಿಸು ಲೋಕಿ, ಇಲ್ಲಿ ತೋರಿಸು ನೋಡಿ, ಸರ್ಕಾರಿ ವಾಹನಗಳು ಮತ್ತು ಗಣ್ಯ ವ್ಯಕ್ತಿಗಳು ಕಾಯ್ದಿರಿಸೋ ವಾಹನಗಳಿಗೆ ಮಾತ್ರ ಅಂತ. ಸರ್ಕಾರಿ ವಾಹನಗಳಂದ್ರೆ ಏನೋ ಓಕೆ, ಸರ್ಕಾರಿ ವಾಹನಗಳಂದ್ರೆ ಆ, ಒ- ಒಪ್ಪಿಗೆ ಕೊಡೋಣ, ಓಕೆ, ಸರ್ಕಾರಿ ಅಧಿಕಾರಿಗಳು ಬರಬೇಕು, ಅವ್ರಿಗೆ ನಿಗದಿತ ಸ್ಥಳ ಇರ್ತದೆ, ಹೋಗ್ಬೇಕು. ಈ ಗಣ್ಯ ವ್ಯಕ್ತಿಗಳಂದ್ರೆ ಯಾರು ಅನ್ನೋದು ದೊಡ್ಡ ಪ್ರಶ್ನೆ. ಯಾರು ಈ ಗಣ್ಯ ವ್ಯಕ್ತಿಗಳು? ಯಾರು ದುಡ್ಡಿರೋನಾ? ಯಾರು ಸಂಘಟನೆಗಳವರಾ? ಕಾರಾಗ ಬರೋರಾ? ದೊಡ್ಡ ದೊಡ್ಡ ವ್ಯಕ್ತಿಗಳ ಅವರಾ? ಹಂಗಾದ್ರೆ ಈ ಬಡವರು ಬಗ್ರು, ಆ, ಯಾರು ಆ, ಸಾಮಾಜಿಕವಾಗಿ ಕೆಲಸ ಮಾಡೋರು, ಪತ್ರಕರ್ತರು, ಇವ್ರಿಗೆ ಯಾರಿಗೂ ಒಳಗಡೆ ಅಲೋ ಇಲ್ಲ. ಇವರು ಇದು ಸುಮ್ಮನೆ ಇವರೇ ಹಾಕಿರೋದು ಇದು. ಈ ಲೋಕೋಪಯೋಗಿ ಇಲಾಖೆ ಯಾರಪ್ಪ ಲೋಕೋಪಯೋಗಿ ಇಲಾಖೆ ಸಚಿವರು ನೋಡಿ ಗಮನಿಸಿ, ಐ ಬಿಗೆ ಯಾರು ಆ, ಸಾರ್ವಜನಿಕರು ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದೀರಾ ಯಾಕೆ? ಹಾ, ಇದೇನು ನಾವು ಕಟ್ಟ ತೆರಿಗೆಯಿಂದ ಕಟ್ಟಿರತಕ್ಕಂಥ ಇನ್ಸ್ಪೆಕ್ಷನ್ ಬೆಲ್ ಬ- ಬಂಗ್ಲೆ ಇದು. ಇದನ್ನ ಅರ್ಥ ಮಾಡ್ಕೊಬೇಕು. ಯಾರು ಯಾರು ಲೋಕೋಪಯೋಗಿ ಇಲಾಖೆ ಯಾರಿದ್ದೀರಾ, ಬ- ಬೆಂಗಳೂರು ವಿಭಾಗ ಅಂತೆ ಕರ್ನಾಟಕ ಸರ್ಕಾರ, ಇವೆಲ್ಲ ನೀವು ಗಮನಿಸ್ಬೇಕು. ಇದನ್ನ ಕೂಡಲೇ ಯಾರ್ಯಾರು ಎಚ್ಚೆತ್ಕೊಂಡು ಎಲ್ಲರಿಗೂ ಸಾರ್ವಜನಿಕರಿಗೆ ಮುಕ್ತವಾಗಿ ಅವ್ರನ್ನ ಪ್ರವೇಶ ಕೊಡಬೇಕು. ಸಾರ್ವಜನಿಕರು ಸದ್ಬ ಏನು ಅವ್ರು ಅವ್ರೇನು ಬೇರೆ ಇದ್ರಿಂದ ಬಂದಿರ್ತಾರೆ, ಆ, ಬೇರೆ ತಾಲೂಕು ಇನ್ಸ್ಪೆಕ್ಷನ್ ಬಂಗ್ಲೋ ಉದ್ದೇಶನೇ ಏನು ಗೊತ್ತಾ, ಬೇರೆ ತಾಲೂಕುಗಳಿಂದ ಬಂದಿರ್ತಾರೆ, ಅವ್ರಿಗೆ ಒಂದು ಸುಸಜ್ಜಿತವಾಗಿ ಒಂದು ರೂಮ್ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಮೀಟಿಂಗ್ ಹಾಲ್ ಆಗಿರ್ಬೋದು ಅಂತ ಕೊಡೋದೇ ಇದು ಇನ್ಸ್ಪೆಕ್ಷನ್ ಬಂಗ ಬಂಗ್ಲಾದ ಕರ್ತವ್ಯ. ಆದರೆ ಇವರು ಇವ್ರು ಖಾಸಗಿತನಗಳಿಗೆ ಖಾಸಗಿತನಗಳಿಗೆ ಯೂಸ್ ಮಾಡ್ಕೊಂತಾರೆ, ಬೇರೆ ಬೇರೆ ವಿಚಾರಗಳಿಗೆಲ್ಲ ಯೂಸ್ ಮಾಡ್ಕೊಂತಾರೆ ಇಲ್ಲಿನ ನಾಲಾಯಕ್ ಕಚಡ ರಾಜಕಾರಣಿಗಳು, ಕಚಡ ಅಧಿಕಾರಿಗಳು. ದಯವಿಟ್ಟು ಈ ಯಾರ್ಯಾರು ಗಣ್ಯ ವ್ಯಕ್ತಿಗಳು ಯಾರ್ಯಾರು ಇದ್ದಾರೆ ಅಂತ ತಿಳಿಸ್ಬೇಕು. ಇಲ್ಲೊಂದು ಬೋರ್ಡ್ ಆದ್ರೂ ಹಾಕ್ಬೇಕು, ಗಣ್ಯ ವ್ಯಕ್ತಿಗಳು ಈ ತರ, ಇವನು ಗಣ್ಯ ವ್ಯಕ್ತಿ, ಇವನು ಗಣ್ಯ ವ್ಯಕ್ತಿ ಅಲ್ಲ, ಇವ್ರು ಯಾರು ಪತ್ರಕರ್ತರು ಗಣ್ಯ ವ್ಯಕ್ತಿ ಅಲ್ಲ, ಬೇರೆ ಪೊಲಿಟಿಕಲ್ ಪಾರ್ಟಿ ಗಣ್ಯ ವ್ಯಕ್ತಿ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ಇದಾಕ್ಬೇಕು. ಎಮ್ ಎಲ್ ಎ ಎಂ ಪಿಗಳು ಹೊರತುಪಡಿಸಿ ಯಾರ್ಯಾರು ಆ, ಇದ್ದಾರೆ ಗಣ್ಯ ವ್ಯಕ್ತಿಗಳು, ಸಂಘಟನೆಗಳವರು ಎಲ್ಲ ಬಂದು ಪ್ರಶ್ನೆ ಮಾಡಬೇಕು. ಇದು ಇದು ಸಾರ್ವಜನಿಕ ಸು ಏನೋ ಒಂದು ಸುವ್ಯವಸ್ಥೆ ಕಾಪಾಡಬೇಕು, ಸಾರ್ವಜನಿಕರನ್ನ ಒಳಗಡೆ ಬಿಡಬೇಕು. ಸಾರ್ವಜನಿಕರಂದ್ರೆ ಏನು, ನಿಮ್ಮ ಮನೆ ಗುಲಾಮ್ಗಿರಿ ಇರ್ತಾರಲ್ಲ, ನಾವು ಕಟ್ಟ ತೆರಿಗೆಯಿಂದ ನೀವು ಆ, ಸಂಬಳ ತಗೊಳ್ತಾ ಇರೋದು. ಅಧಿಕಾರಿಗಳು ಅಧಿಕಾರಿಗಳ ಗಮನಕ್ಕೆ, ಅಧಿಕಾರಿಗಳು ಫೋನ್ ಮಾಡಿದ್ರೆ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲಂತೆ.